ಬೇಡ ಬೇಡ ಕಲ ಬೇಡ, ದೊಡ್ಡ ಕೂಟ್ರು ಅಂದ್ರು ಹೇಳಿದ ಮಾತು ಕೇಳ್ದಂತ ತೆಗಿಸ್ಕೊಂಡಲ್ಲ ಮಕ ಮುಸುಡಿಯ ಹೊಡ್ಕೊಳಕ್ ನೀನು ಕುಡ್ ತೆಗಿಸ್ಕೊಂಡಲ್ಲ ನೀನು.
ಈಗ ಏನಾಯ್ತು ಸುಮ್ಮನಿರಮ್ಮ, ಒಂಚೂರು ಕಾಲು ನೋವಾಗಿರೋದು ಅಷ್ಟೇ ತಾನೇ, ಏನು ಮಕ ಮುಸುಡಿಗೆ ಏನಾಗಿದ್ದದು?
ಅಲ್ಲ ಏನು ಹೊಡೆದೋಗಿರ ಏನು ಮಾಡೋದು? ಮಕ ಮುಸುಡಿ ಹೊಡೆದೋಗಿರ ಏನ್ ಲಗತಿ ಲೋಪ ನನ್ನ ಮಗನೇ. ಬೇಡ ಕಣಪ್ಪ ಬೇಡ, ದೊಡ್ಡ ಕೂಟ್ರು ಬೇಡ ನಿನ್ಗೆ ಅಂದ್ರು ನನ್ನ ಮಾತ ಕೇಳ್ದಂತ ತೆಗಿಸ್ಕೊಂಡೆ ನೀನು. ಈಗ ನೋಡಿ ಯಾವ ಥರ ಆಯ್ತು ಅಂದ್ಬಿಟ್ಟು.
ಅಮ್ಮ ಸುಮ್ಮನಿರೀಗ, ಈಗ ಏನಾಯ್ತು ಅಂತ ಸುಮ್ಮನಿರು.
ಅಲ್ಲ ಕಲ ಮಗ, ನಿಂಗೆ ಗೊತ್ತಾಯ್ತು ನಿನಗೆ ಅದೇ ಆ ಮಟ್ಟಿಗೆ ಓಡ್ಸ್ಕೊಯ್ತಿದೆ ಕೂಟ್ರೆ.
ಓ ಅಜ್ಜಿ, ಅದು ಏನು ಆಗಬೇಕು ಅಂತ ಆಗಿಲ್ಲ ಕಣಜ್ಜಿ, ನಿಜವಾಗ್ಲೂ ನಾನು ಯಾರಿಗಾರು ಗುದಿಯಕ್ಕೆ ಹೋಗಿದ್ನಾ? ಓ ಅದೇನು ಕಣೆ ಬ್ರೇಕು ಸಿಗ್ನೇಲ ಆಗ ತಗೊಂಡೋಗಿ ಅಲ್ಲೊಂದು ತಳ್ಳಗಾಡಿ ಇತ್ತು, ಅದಕ್ಕೆ ತೊಳ್ದೆ, ಅದು ಕುದ್ಬಿಟ್ನಲ್ಲ ಕೆಳಗೆ ಬಿದ್ದೆ, ಆಗ ಒಂಚೂರು ಕಾಲೇಟಾಯ್ತು ಅಷ್ಟೇ. ಸುಮ್ಕಿರಿ, ಈಗ ಏನಾಗಿದ್ದದು ಅಂತ ಡಾಕ್ಟ್ರ್ ಏನಂದ್ರು?
ಡಾಕ್ಟ್ರ್ ಏನಂದರು? ರೆಸ್ಟ್ ತಗೋಬೇಕಂತೆ ಒಂದು ಆರು ತಿಂಗಳು.
ನಾ ಎಷ್ಟು ಬೇರೆ ತಗೋತಾರೆ, ಏನು ಹಾಕಿಲ್ಲ ಬಿಡು, ಕಾಲೇಜ್ಗೆ ಹೋಗ್ಬೇಡ್ದ.
ಅಯ್ಯೋ ಅಯ್ಯೋ, ಇವನು ಡಾಕ್ಟರ್ ಆಯ್ತಾನೆ, ಇಂಜಿನಿಯರ್ ಆಯ್ತಾನೆ ಇವನು, ಓದಿದ ಆಗ್ತಾನೆ. ಬಾಯಿ ಮುಚ್ಕೊಂಡು ಹುಷಾರಾಗತ್ ಕಲಿ ನೀನು ಫಸ್ಟು. ಮಾತ್ಕೆ ಬೇಡ, ಊರ್ ನಡ್ಲ.
ಅಮ್ಮ ಎಷ್ಟು ದಿನ ರೆಸ್ಟ್ ತಗೋಬೇಕಂತೆ ಅಜ್ಜಿ? ಏನಜ್ಜಿ?
ಕಾರ್ ಗೇಟ್ ಆಗಿದಂತೆ ಕಣಪ್ಪ, ತಮಾಷೆ ಆಡ್ಬೇಡ. ಕಾರ್ ಗೇಟ್ ಆಗದೆ ಏನಾರು ಇವ್ನು ಹಿಂಗೆ ಆಡಿದ್ರೆ, ಏನಾರು ರೆಸ್ಟ್ ತಗೊಳ್ಳಿಲ್ಲ ಅಂದ್ರೆ ಭಾಳ ತಕ್ಕೆ ತಕ್ಕ ತಿರ್ಕೊಬಿಟ್ಟದಂತೆ, ಒಂಚೂರು ಗಾಯನ ಓದ್ಕೊಬಿಟ್ಟದೆ. ಅದಕ್ಕೆ ಆರು ತಿಂಗಳು ಎಲ್ಲೂ ಅಲ್ಲಾಡಂಗಿಲ್ಲ ಅಂತ ಅಂದವ್ರೆ ಡಾಕ್ಟ್ರು. ನಡಿ ಊರ್ಗ್ ಹೋಗದ.
ಆರು ತಿಂಗಳ?
ಹ್ಞೂ, ಬರೀ ಆರೇ ತಿಂಗಳು ಕತ್ ನಡಿ.
ಅಯ್ಯೋ ಹೋಗತ್ತಾಗೆ ಒಳ್ಳೆ ಸವಾಸ ಆಯಿತು.
ಅಯ್ಯೋ ಮಾವ, ಅಯ್ಯೋ ನಮ್ಮ ಮಾವನ್ಗೆ ಏನಾತರಪ್ಪ ದೇರೇ ದೇರೇ, ನಮ್ಮ ಮಾವನ್ಗೆ ಏನ್ ಮಾಡ್ಬಿಟ್ಟಪ್ಪ ದೇರೇ. ಅಯ್ಯೋ ಇದ್ಯಾಕವ ನೀನ್ಯಾಕವ ಬರಕ್ ಹೋದೆ? ಅಯ್ಯೋ ಅದಿ ಅದಿ ಅಯ್ಯೋ ಅದಿ ಮಾವನ್ಗೆ ಏನಾಯ್ತು ಅದಿ, ಮಾವನ್ಗೆ ಏನಾಯ್ತು? ಅಯ್ಯೋ ಪಾಪ ಮಾವ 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 ಪಾಪ ಮಾವ, ಯಾಕೆ ಮಾವ ಹಿಂಗಾತು? ನೀನು ನೋಡ್ಕೊಂಡು ಓದೋದ್ಬೇಕು ಅಲ್ವಾ? ಕೂತ್ರಲ್ಲಿ ಬರೋ ಬರೋ ಅಂತ ಒಯ್ತೀಯ ಹೋಗು ನೀನು. ಈ ಥರ ಆಯ್ತದೆ ಅಂತ ಕಂತು ಮಂತಲು ಅನ್ಕೊಂಡಿರ್ತೀರ ಮಾವ ನಾನು. ಅಯ್ಯೋ ಮಾವ ಸುಮ್ಮನಿರವ, ಸುಮ್ಮನೆ ಡಾಕ್ಟ್ರು ಬೈತಾರೆ.
ಸತ್ತಾಗಿದ್ದ ನಾನು ಯಾಕೆ ಬಡ್ಕತಾ ಇದ್ದೀ?
ಅಯ್ಯೋ ಮಾವ, ಇನ್ನೊಂದು ತೂರಿ ಎತ್ತು ಕಮ್ಮಿ ಆಗಿದ್ರೆ ತತ್ತೋಗ್ಬಿಡುವಲ್ಲ ಮಾವ ನೀನು. ಯಾಕೆ ಮಾವ ಏನಾಯ್ತು ಮಾವ ನಿನ್ಗೆ? ಏನಾಯ್ತು ಮಾವ ನಿನ್ಗೆ? ಅಯ್ಯೋ ಏನು ಆಗಿಲ್ಲ ಸುಮ್ಕಿರವ, ಡಾಕ್ಟ್ರು ಬೈತಾರೆ ಬಂದ್ರೆ ಗರಟೆ ಮಾಡಬೇಡ. ಅಯ್ಯೋ ಅತ್ತೆ, ಅಯ್ಯೋ ಅತ್ತೆ, ನಮ್ಮ ಮಾವನ ಇಂಥ ಪರಿಸ್ಥಿತಿ ಹಂಗತ್ತೆ ನಾನು ನೋದನೆ, ನಂಗೆ ಒತ್ತಿ ಒತ್ತೆ ಉಳಿತೆ ಇಲ್ಲ ಕಣತೆ. ನೀನು ಯಾವ ಕಾರಣಕ್ಕೂ ಮಾವನ ನೋಡದೆ ಬೇಡ, ಎಲ್ಲರೂ ಚಂದ ಇರ್ಲಿ ಅಂತ ಆಸೆ ಮಾಡ್ಕೊಂಡಿದ್ದೆ. ಈಗ ಈ ತೋರಿ ಕೇಳ್ಬಿಟ್ಟು ಮಾವ ಕೂತಲ್ಲಿ ಬಿದ್ದದೆ ಅಂತ ಗೊತ್ತಾದತ್ ನನಗೆ ದಿವನೇ ಓದಂಗಾಯ್ತು, ನನಗೆ ದಿವನೇ ಓದಂಗಾಯ್ತು ಕಣತೆ, ಪಾಪ ಕಣತೆ ಮಾವ. ಆಯ್ತು ಆಯ್ತು ಸುಮ್ಕಿರಿಗೆ ಅಳ್ಬೇಡ, ಸುಮ್ಕಿರ ಅಳ್ಬೇಡ. ಹತ್ರೆ ಡಾಕ್ಟ್ರು ಬಂದು ಇಂಜೆಕ್ಷನ್ ಮಾಡ್ತಾರೆ, ಸುಮ್ನಿರು. ಅಯ್ಯೋ ಮೋತ ಮಾಡ್ಬಿಟ್ಟು ದೇವ್ರು ಕಣತಿ, ಮೋತ ಮಾಡ್ಬಿಟ್ಟು ಈ ತರ ಮೋತ ಮಾಡ್ತದೆ ದೇವ್ರು ಅಂತ ಗೊತ್ತಿತ್ತಿಲ್ಲ.
ಅಜ್ಜಿ ಅಮ್ಮ ಮೊದಲು ಕರ್ಕೊಂಡೋಗಿ ಇವಳನ್ನ, ಇವಳನ್ನ ಯಾಕೆ ಬರಕ್ಕೆ ಹೇಳಿದ್ರಿ?
ಸುಮ್ ಕುತ್ಕಲ್ಲ ಬಾಯಿ ಮುಚ್ಕೊಂಡು. ಓ ಅಲ್ಲ ಅಮ್ಮನ ಫೋನ್ ಮಾಡಿ ಹೇಳ್ದೋ ಹಿಂಗೆ ಆಗದೆ ಅನ್ಬಿಟ್ಟು ಎಲ್ಲೋ ಹೇಳಿದಳೇನೋ ಅದಕ್ಕೆ ಬಂದಿರೋದು. ತುಮ್ನಿರು ಮಾವ ತುಮ್ನಿರು, ನಿನ್ ಮೊದ್ಲು ಉತ್ತಾರ ಆಗ್ಲಿ, ತುಮ್ನಿರು ಮಾವ ನೀನು. ಏನಾರು ಎತ್ತು ಕಮ್ಮಿ ಆಗ್ಬಿಟ್ಟಿದ್ರೆ ಏನ್ ಮಾಡ್ಬೇಕಾಗಿತ್ತು ಮಾವ? ಓದ್ಕೊಂಡು ಓದೋದು ನೋದ್ಕೊಂಡು ಓದೋದು ಮಾವ ಅಂತ ಎತ್ತಲಿ ಎಲ್ಲಿಲ್ಲ ನಾನು. ನನ್ನ ಮಾತು ಕೇಳ್ನಿವಲ್ಲ ಮಾವ ನೀನು. ಈಗ ನೋದು ಮಾವ ಹೆಂಗಾಗದೆ?
ಏ ಸುಮ್ಮ ತಲ್ತಿರ್ಬೇಡ ಹೋಗತ್ತಾಗೆ, ಏನಾರ ಅಲ್ಲಿ ನಿನ್ಗೆ ಅವಳು ನೀನೇ ಅವಳು ಕೇಳಕ್ಕೆ ಅದನ್ನ.
ಅಯ್ಯೋ ಮಾವ ಏನು ಮಾವ ಹಿಂಗಂತೀಯ ನೀನು? ನಾವು ಕೇಳ್ದೆ ನಿನ್ನ ಯಾರು ಕೇಳರು ಮಾವ?
ಯಾಕೆ ಮಾವ ಹಿಂಗ ಅದೇ ನೀನು ತುಮ್ನೀರ್ ಮಾವ?
ಹೋಗು ಸುಮ್ಮನೆ ನೀನು. ಏಯ್ ಥೂ, ನಮ್ನ ಏನು ನೆಮ್ಮದಿ ಕೊಡಕ್ಕೆ ನಮಗೆ ಬಂದು ಬಂದು ಟಾರ್ಚರ್ ಕೊಡ್ತಾಳೆ, ಹೋಗು.
ಅಯ್ಯೋ ಮಾವ, ಯಾಕೆ ಮಾವ ಹಂಗಂದೆ ನೀನು? ಯಾಕಂಗಂದಿ ಟಾರ್ಚರ್ ಅಂತ ನಾನು ಏನು ಮಾಡಿದೆ ಮಾವ ನಿನ್ಗೆ? ಸುಮ್ನಿರ್ ಪೂಜೆ ಐತಕವ, ಸುಮ್ಕಿರು, ಅವ್ನು ಪಾಡ್ದವ್ನು ಇರ್ಲಿ. ಯಾರ ಜೊತೆ ಬಂದೆ? ಅಪ್ಪ ಬತ್ತಿತ್ತು, ದೊತ್ತೆಲ್ಲ ಓದ್ ಬಂದೆ. ಅಪ್ಪೆಲ್ಲವ ಅಲ್ಲಿ ಕೂತ್ರ ತೈಡು ನಿಂತಕ್ ಹೋಯ್ತು, ಇಳ್ದ್ಬಿಟ್ಟು ಓಡ್ ಬಂದ್ಬಿಟ್ಟೆ ನಾನು ಮಾವನ್ ಓದಕ್ಕೆ ಅನ್ಬಿಟ್ಟು. ಸರಿ ಆಯ್ತು, ಸುಮ್ಕಿರು, ಅಳ್ಬೇಡ ಸುಮ್ಕಿರು, ಏನು ಮಾಡ್ಗೆ ಏನೋ ಆಗಿಲ್ಲಕತ್ ಮಾವನ್ಗೆ. ಅಯ್ಯೋ ಮಾವನ್ಗೆ ಏನಾರೇ ಆಗ್ಬಿಟ್ರೆ ತತ್ತೋಗ್ಬಿಡ್ತೀನಿ ನಾನ್ ಮಾತ್ರ, ಇದಕ್ಕಿಲ್ಲ ನಾನು. ಈಗ ಬಂದ್ರ?
ಹ್ಞೂ ಈಗ ಬಂದೈತೆ. ಹ್ಞೂ ಹೆಂಗಿದ್ಯಪ್ಪ? ಹ್ಞೂ ಪರವಾಗಿಲ್ಲ ಕಣ್ಮವ.
ಅಪ್ಪ ನೋದಪ್ಪ, ಪಾಪ ಮಾವನ್ಗೆ ಅಂತ ಪರಿಸ್ಥಿತಿ ಬಂದ್ಬಿಟ್ಟದೆ ಅನ್ಬಿಟ್ಟು ಪಾಪ ಮಾವ.
ನೀನ್ ತಾನೇ ಸ್ಕೂಟ್ರಿಂದ ಇಳಿಬೇಡ್ದ, ಇಳಿಯೋ ಗಂಟೆ ಸುಮ್ಮನೆ ನಿಂತ್ಕೋಬೇಕು ತಾನೇ, ಸ್ಕೂಟ್ರ್ ನಿಲ್ಸೋ ಗಂಟೆ ಯಾಕೆ ದುಡ್ಡು ಓಡ್ ಬಂದು ಕಣತೆ.
ಅಯ್ಯೋ ಅದ್ರ ಬಾಯಲ್ಲಿಟ್ಟಕ.
ಹಿಂಗೆ ಹುಷಾರಿಲ್ಲ ಅಂದ ತಕ್ಷಣ ಏನತ್ತಗೆ ಏನತ್ತಾಗ ಓಡ್ ಓಡ್ ಬಂದು ಕಣತೆ.
ಅಯ್ಯೋ ಅಳ್ಬೇಡ ಸುಮ್ಕಿರವ, ಸುಮ್ಕಿರ ಅಳ್ಬೇಡ, ಏನೋ ಆಗಿಲ್ಲಕತ್ ಮಾವನ್ಗೆ.
ಏನಂದ್ರು ಡಾಕ್ಟ್ರು?
ಒಂಚೂರು ಕಾಲ್ಗೆ ಏಟಾಗದೆ ಅಂತ ಅಂತವ್ರೆ. ಏನೂ ಇಲ್ಲ ಸದ್ಯಕ್ಕೆ ಬಚಾವಾಗವ್ರೆ, ಏನೂ ತೊಂದರೆ ಇಲ್ಲ. ಒಟ್ಟಿಗೆ ಒಂದು ದಿವಸ ರೆಸ್ಟ್ ತಗೋಬೇಕು, ಓಡಾಡ್ಬೇಡ್ದು ಅಂತಂದವ್ರೆ. ಅದೇನು ಗಾರೆ ಕಟ್ತಾರಲ್ಲ ಕಟ್ಟಾರೆ ಕಾಲ್ಗೆ.
ಸರಿ ಸರಿ ಸುಮ್ಕಿರಿ, ರೆಸ್ಟಲ್ಲೇ ಇರ್ಲಂತೆ, ಏನು ಮಾಡ್ಬೇಕಾಗಿತ್ತು? ಅದಕ್ಕಪ್ಪ ಹುಷಾರಾಗಿರ್ಬೇಕು ತಾನೆ ನೀನು? ಹ್ಞೂ ಹುಷಾರಾಗಿ ಇದ್ದೆ ಮಾವ. ಮತ್ತೆ ಹುಷಾರಾಗಿದ್ರೆ ಯಾಕೆ ಹಿಂಗಾಯ್ತಿತ್ತು ನಿನಗೆ?
ಅಯ್ಯೋ ಸುಮ್ಕಿರಿ, ಇವತ್ತಿನ ಕಾಲದ ಐಕ್ಳುಗಳು ತಲೆನೇ ನಡೀತವೆ, ಏನು ಕಾಲ ನಡ್ದವ ಅವು, ತಲೆ ಉಜ್ಜುತ್ತವೆ ಯಾಕಂದ್ರೆ ನೆಲಕ್ಕೆ. ಒಂಚೂರ ನಿಗೋಣೆಯಾಗ ಹೋಗದ ಮಾಡದ ಮುಟ್ಟದ ಅಂದವ. ಅಯ್ಯಪ್ಪ ದೇವ್ರೇ ಭಗವಂತ, ನಮಗೆ ಇವ್ನಿಗೆ ಯಾವ ಕೂಡ್ರ ತಕೊಟ್ವ ಅವತ್ತಿಂದ ನಮ್ಗೆ ದಿಗ್ಲು, ಅದೇ ದಿಗ್ಲು ನನಗೆ. ಬೇಡಕಲ್ಲ ಬೇಡ ಅಂದಷ್ಟು ಅಷ್ಟು ಗಾತ್ರಿ ಕೂಟ್ರ ತಗೊಂಡವನೆ, ಎರಡು ಲಕ್ಷ ಕೊಟ್ಟು ತಗೊಂಡವನೆ, ಎರಡು ಜನ ಕುತ್ಕೊಳಕ್ಕಾಯ್ಕಿಲ್ಲ. ಅದು ಯಾವ ಕೂಟ್ರು ಅದು? ಅಯ್ಯೋ ಏನು ನಮ್ಮಂತರ ಕುತ್ಕೊಂಡ್ರೆ ಮಕಡೆ ಬೀಳದೆ ಏನು ಅಷ್ಟು ಎತ್ತರಕ್ಕೆ ಅದೇ ಕೂಟ್ರು ಕೂಲ್ವಾ? ಅಯ್ಯಪ್ಪ ದೇವ್ರೆ, ಹಂಗೆ ತೆಗೆಸ್ಕೊಂಡು ಹಿಂಗೆ ಅನಾಹುತ ಮಾಡ್ಕೊ ಬಂದವನಲ್ಲ, ಏನು ಮಾಡ್ಬೇಕು ಹೇಳಿ ಮತ್ತೆ.
ಸದ್ಯಕ್ಕೇನೋ ಜೀವಕ್ಕೆ ಅಪಾಯ ಇಲ್ವಲ್ಲ ಬುಡಿಯತ್ತಾಗೆ, ಸದ್ಯಕ್ಕೆ ಯಾಕೋ ಒಳ್ಳೇದಾಯ್ತು.
ಅದೇ ಒಂದೇ ಕಣಪ್ಪ ಧೈರ್ಯ ನಮಗೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ರೆ ಏನು ಮಾಡಬೇಕಾಗಿತ್ತು?
ಏನು ಆಯ್ಕಿಲ್ಲ ಸುಮ್ಮನೆ ರಜಿ, ಒಳಗೆ ಗಾಬರಿ ಇಡ್ಸ್ಬಿಡಿ ನೀವು. ನೀನು ಅಷ್ಟೇ ಕಣ್ಮಗ, ಅಡ್ಡದಿಡ್ಡಿ ಹಂಗೆ ಓಡಾಡ್ಬೇಡ್ದು, ಹೊಸಿ ಹುಷಾರಾಗಿ ಓಡಾಡ್ಬೇಕು. ಸರಿ ಕಣ್ಮಗ ಆಯ್ತು. ಬವ್ವ ಬವ್ ಹೋಗದೆ ನಾಳೆಗೆ ಅವನ್ನ ಕರ್ಕೊಂಡು ಬರ್ತೀನಂತೆ. ಆತಾತ್ರವಾಗಿ ಏನು ಕೂತ್ಕೊಳಕ್ ಬಿಡ್ಲಿಲ್ಲ, ನಿಂತ್ಕೊಳಕ್ ಬಿಡ್ಲಿಲ್ಲ. ಹೋಗದ ಹೋಗದ ಅನ್ಕೊ ಕುಣಿದ್ಲು, ಇಲ್ಲಾಂದ್ರೆ ಅವಳನ್ನು ಕರ್ಕೊಬರೋನು.
ಅವಳೇನು ಮಾಡಕ್ಕೆ ಸುಮ್ಕಿರಿ, ಇಲ್ಲಿ ಮನೆಗೆ ಬಂದ್ಮೇಲೆ ಬರಿಲ್ಲಂತೆ.
ಸರಿ ಅಂತ ಅದಕ್ಕೆ ನಾನು ಕರ್ಕೊಬರ್ನಿಲ್ಲ, ಹೋಯ್ತೀವಿ ಮತ್ತೆ. ಬವ್ವ ಪೂಜಾ
ನಾನು ಬದುಕಿಲ್ಲ ಕಣಪ್ಪ, ನನ್ನ ಕರಿಬೇಡ ನೀನು. ಏನಾರೇ ಅಲ್ಲಿ ಈಗ ನಮ್ಮ ಮಾವ ಉತ್ತಾರಾಗಂತ ನಾನು ಇನ್ನೆಲ್ಲೂ ಬದುಕಿಲ್ಲ, ನಾನು ಕಾಲದ ಕದಕ್ಕಿಲ್ಲ, ನಾನು ಆ ಒಂದು ಜೊತೆನೇ ಇರ್ಬೇಕು, ನಾನು ಎಲ್ಲೂ ಹೋಗಿಲ್ಲ.
ಏಯ್ ಬಾ ಸುಮ್ಮನೆ. ಓ ಬಾ ಬಾ, ನಾಳೆ ಕೊಡಾಡ್ದ ಊರು ಕರ್ಕೊ ಬರ್ತೀನಿ, ಯಾಕೆ ಬರಿವೆ ಬಾ.
ನಾನು ಬದುಕಿಲ್ಲ, ನಾನು ನಾನು ಇಲ್ಲ ಇರ್ತೀನಿ, ನಾನು ಮಾವನ ಜೊತೆ. ಇರ್ಲಿ ಬಿಡಿ, ಇರ್ಲಂತೆ ಇರ್ಲಂತೆ, ಹೋಗಿ ಊರು ಕರ್ಕ ಹೋಯ್ತೀವಿ.
ಏನು ಮಾಡಕ್ಕೆ ಸುಮ್ಮನೆಯಾ, ಇದು ಆರ್ತದಿದು ಬಾ ಇಲ್ಲಿ.
ಅಣ್ಣ ಸುಮ್ಮನಿರಣ, ಯಾಕಣ್ಣ ಇದ್ರೇನಣ್ಣ ಸುಮ್ಮನಿರಿ ಆಯ್ತು.
ಹಂಗಲ್ಲ ಕಣ್ಮಗ.
ಹಿಂಗೋಲ್ಲ ಹಿಂಗೋಲ್ಲ ಇರ್ಲಿ ಸುಮ್ಕಿರಿ. ಏನೇನು ಅದೇನು ಕಡಿಬಾರ್ದು ಕಡಿತಿತ್ತ, ತಿನ್ಬಾರ್ದು ತಿಂತಿತ್ತ, ಉಣ್ಬಾರ್ದು ಉಣ್ತಿತ್ತ, ಅಲ್ಲಿ ಏನು ಕಡಿತಿದ್ಲು, ಇರ್ಲಿ ಸುಮ್ಕಿರಿ.
ಸರಿ ಅತ್ತೆ ಆಯಿತು, ನಾನು ಬರ್ತೀನಿ ಮತ್ತೆ. ನಾಳೆ ಕೊಡಾಡ್ದ ಊರು ಕರ್ಕೊ ಬರ್ತೀನಿ ಅಲ್ಲ ಮುದ್ಲಕ್ಷ್ಮಿಯ.
ಹ್ಞೂ ಸರಿ ಆಯ್ತು.
ಅಜ್ಜಿ ಇವಳು ಕಳಿಸಿ.
ಸುಮ್ ಕುತ್ಕಲ ಇದ್ರೇನ್ಲ, ಅವೇನ ಅಷ್ಟು ಆಸೆ ಮಾಡ್ತಿದ್ ಇರಕ್ಕೆ ನೀನ್ ಯಾಕೆ ಗಡಿಯ ನೀನು ಒಳ್ಳೆ ನಾಯ್ನಂಗೆ ಕಳ್ಸಿ ಕಳ್ಸಿದ್ರೆ ನೀನು ತಲೆ ಮೇಲೆ ಕೂತಿದ್ದಾಳೆ. ಕೂತ್ಕೋ, ಹಾಸ್ಪಿಟ್ಲಲ್ಲಿ ಚೇರ್ಕೊಳಕವ್ರೆ ಕೂತ್ಕೋತಾಳಂತೆ. ನಿನ್ಗೇನು ಕಷ್ಟ ನಿನ್ಗೆ? ನಾನು ಹೋಗ್ತಿಲ್ಲ, ನಾನು ಮಾವನ್ಗೆ ಉತ್ತಾರಾಗಂತ, ಮಾವ ಉತ್ತಾರಾಗಿ ತತ್ತಿ ಬರ್ಬೇಕು ಮಾವನ್ಗೆ, ಆಗ ಹೋಗೋದು. ಅಲ್ಲಿಗಂತ ನಾನು ಯಾವ್ದೇ ಕಾರಣಕ್ಕೂ ಹೋಗಿಲ್ಲ. ಓ ಆಯ್ತು ಇರೋ, ಹೋಗ್ಬೇಡ. ಓ ಆಯ್ತು ಇರೋ, ಹೋಗ್ಬೇಡ.
ಅಬ್ಬಾ ಗೊತ್ತು ಗೊತ್ತಿದ್ದು ಒಳ್ಳೆ ತಲೆ ತಿಂತೀಯಲ್ಲ ನೀನು. ನಿಮ್ಗೆ ತಲೆ ಇಲ್ಲ ನಿಮ್ಗೆ, ಅವಳನ್ನೇ ನೋಡಕ್ಕೆ ಇಸ್ಕೊಂಡ್ರಿ ನೀವು.
ಸುಮ್ಮನೆ ಕುತ್ಕೊಳ್ಳ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ಇದ್ರೇನಾದದ್ಲ ಇದ್ರೇನಾದದ್ದು ಏನ್ ಬೇರೆ ಅವಳು ಸ್ವಲ್ಪ ಕುತ್ಕೋ ಮಗ. ನಡಿ, ಆ, ಊಟನೂ ಮಾಡಿಲ್ಲ ನೀನು, ಕ್ಯಾಂಟೀನ್ಗೆ ಹೋಗಿ ಏನೋ ತಿನ್ಕೊ ಬರೋದ. ಹ್ಮ್ ಸರಿ ಅತ್ತೆ, ಬನ್ನಿ. ಪೂಜಾ ಹುಷಾರ್ ಕಣೋ ಮಾವ.
ಇವಳನ್ನ ಚುಸ್ಬಿಟ್ಟು ಹೋಯ್ತಿದ್ದೀರಿ, ಇರಿ ಯಾರು ಒಬ್ರು.
ಸುಮ್ಮನಿರ್ಲ, ನೋಡ್ಕತ್ತಳಂತೆ. ಊಟ ಮಾಡ್ಬೇಡ, ಹೊಟ್ಟೆ ಅದೇ ನೀನೇನು ಟೆನ್ಷನ್ ಮಾಡ್ಕೋಬೇಡ ಕಣತೆ, ನಾನು ತಂದಂಗ್ ನೋಡ್ಕತೀನಿ ಮಾವನ, ಹೋಗತ್ತೆ ನೀನು. ಹ್ಞೂ ಸರಿ ಕಣವ, ಆಯ್ತು, ನೋಡ್ಕೊ ಹುಷಾರಾಗಿ.
ಹೋಗು ನಿಮ್ಮ ಊರಿಗೆ.
ಹೋಗಿಲ್ಲ ಕಣ್ ಮಾವ, ಹೋಗಿಲ್ಲ. ಪಾಪ ನೀನು ಯಾಕೆ ಮಾವ ಹಿಂಗೆ ಮಾಕಬುತ್ತೆ? ಕಾಲು ನೋದದ?
ಅವ್ನು ಹೋಯ್ತದ ಕಾಲು, ಕಾಲು ನೋಯ್ತದ ಕಾಲು. ಹೋಗು ಸುಮ್ಮನೆ ಇಲ್ಲಿಂದ ಮೊದಲು, ನಾಟಕ ಬೇಡ ನೀನು.
ಯಾಕನೂ ಇಲ್ಲ, ಎಂತದು ಇಲ್ಲ. ತುಮ್ನಿರ್ ಮಾವ, ನೀನು ಬೈಬೇಡ. ನಾನಂತೂ ನೀನು ಉತ್ತರಾಗಂತ ನಾನು ಎಲ್ಲೂ ಹೋಗಿಲ್ಲ, ಇಲ್ಲ ಇತ್ತಿ ನೀನು ಕಾಯ್ತವ.
ಥೂ, ನನ್ನ ಗಾಚಾರಕ್ಕೆ ಈಗಲೇ ಕಾಲು ಮುರ್ಕೋಬೇಕಾಗಿತ್ತಾ? ಬಂದು ತೊಡಿಕೊಂಡು ಹೋತಾಗೆ ಹೆಂಗೋ ತಪ್ಪಿಸ್ಕೊಂಡಿದ್ದೆ ಇವಳು ಕಾಟವ.
ಮಾವ, ನೀನು ನಿಕ್ಕಿತುನ್ನೆ ಮದ್ವೆ ಆಗು, ನನ್ ಬ್ಯಾದ ಅನ್ನಕ್ಕಿಲ್ಲ. ನಿನ್ ತೇವೆ ಮತ್ತೀನಿ ಅತ್ತೆ ಯಾಕ ತುಮ್ನಿರು, ನಿಕ್ಕಿತುನ್ನೆ ಮದ್ವೆ ಆಗುವೆ. ನಾನೇನು ಮದ್ವೆ ಮಾಡ್ಕೊ ಅಂತ ಅಂದ ನಿನ್ನ.
ಏನೋ ಅಷ್ಟರ್ಗೆ ಅನ್ನೋದಲ್ಲ ನಿನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.